ಕಾಮವು ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಸ್ವಯಂ ಶಿಸ್ತನ್ನು ನಾಶಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಕಥೆಯು ಕಾಮದ ಆಸೆಗಳನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಬಹಿರಂಗಪಡಿಸುತ್ತದೆ. ಮತ್ತು ಕಥೆ ಹೀಗೆ ಸಾಗುತ್ತದೆ. ಒಮ್ಮೆ ದಟ್ಟವಾದ ಕಾಡಿನ ಆಳದಲ್ಲಿ ಒಬ್ಬ ಸನ್ಯಾಸಿ ತಾನೇ ನಿರ್ಮಿಸಿಕೊಂಡ ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದ. ಅವನು ತನ್ನ ಇಡೀ ಜೀವನವನ್ನು ಬ್ರಹ್ಮಚರ್ಯ ಮತ್ತು ಆಧ್ಯಾತ್ಮಿಕ ಶಿಸ್ತಿಗೆ ಮುಡಿಪಾಗಿಟ್ಟಿದ್ದ. ಎಲ್ಲಾ ಗೊಂದಲಗಳಿಂದ ದೂರವಿದ್ದ ಅವನು ಪ್ರತಿದಿನ ಧ್ಯಾನ ಮಾಡುತ್ತಿದ್ದನು. ಲೌಕಿಕ ಬಯಕೆಯ ಹಿಡಿತದಿಂದ ಅವನು ಮುಕ್ತನಾಗಿದ್ದನು. ಒಂದು ದಿನ ಒಬ್ಬ ರಾಜ ಬೇಟೆಯಾಡಲು ಅದೇ ಕಾಡಿಗೆ ಬಂದನು. ಗಂಟೆಗಟ್ಟಲೆ ಅಲೆದಾಡಿ ಯಾವುದೇ ಬೇಟೆಯನ್ನು ನೋಡದೆ ಅವನಿಗೆ ದಣಿವು ಮತ್ತು ಬಾಯಾರಿಕೆಯಾಯಿತು. ಸಹಾಯಕ್ಕಾಗಿ ಹುಡುಕುತ್ತಾ ಅವನು ಸನ್ಯಾಸಿಯ ಗುಡಿಸಲನ್ನು ಕಂಡು ಬಾಗಿಲಲ್ಲಿ ಕುಸಿದು ಬಿದ್ದನು. ಸನ್ಯಾಸಿ ಅವನು ಪ್ರಜ್ಞಾಹೀನನಾಗಿರುವುದನ್ನು ನೋಡಿ ನೀರನ್ನು ತಂದು ಅವನ ಮುಖದ ಮೇಲೆ ಸಿಂಪಡಿಸಿ ಅವನಿಗೆ ಕೆಲವು ಹಣ್ಣುಗಳನ್ನು ಅರ್ಪಿಸಿದನು. ರಾಜನು ಮತ್ತೆ ಶಕ್ತಿ ಪಡೆದು ತನ್ನ ಕೈಗಳನ್ನು ಮಡಚಿ, ಓ ಬುದ್ಧಿವಂತನೇ, ನೀನು ನನ್ನ ಜೀವವನ್ನು ಉಳಿಸಿದ್ದೀಯಾ. ದಯವಿಟ್ಟು ನಿಮಗೆ ಏನು ಬೇಕೋ ಅದನ್ನು ಕೇಳಿ, ನಾನು ಅದನ್ನು ನೀಡುತ್ತೇನೆ ಎಂದು ಹೇಳಿದನು. ಆದರೆ ಸನ್ಯಾಸಿ ಮುಗುಳ್ನಗುತ್ತಾ, ರಾಜನೇ, ನನಗೆ ಏನೂ ಅಗತ್ಯವಿಲ್ಲ. ನನ್ನ ಜೀವನವು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಮೀಸಲಾಗಿದೆ ಎಂದು ಹೇಳಿದನು. ಇದರಿಂದ ಪ್ರಭಾವಿತನಾದ ರಾಜನು ಒಮ್ಮೆಯಾದರೂ ತನ್ನ ಅರಮನೆಗೆ ಭೇಟಿ ನೀಡಲು ಸನ್ಯಾಸಿಯನ್ನು ಆಹ್ವಾನಿಸಿದನು. ತಿಂಗಳ ನಂತರ ಸನ್ಯಾಸಿ ಅರಮನೆಗೆ ಭೇಟಿ ನೀಡಲು ನಿರ್ಧರಿಸಿದನು. ರಾಜನು ಅವನನ್ನು ಬಹಳ ಗೌರವದಿಂದ ಸ್ವಾಗತಿಸಿದನು ಮತ್ತು ಸನ್ಯಾಸಿಯ ವಾಸ್ತವ್ಯದ ಸಮಯದಲ್ಲಿ ಅವನ ಅತ್ಯಂತ ವಿಶ್ವಾಸಾರ್ಹ ಸೇವಕಿಯನ್ನು ಸನ್ಯಾಸಿಯ ಸೇವೆ ಸಲ್ಲಿಸಲು ನಿಯೋಜಿಸಿದನು. ಈ ಸೇವಕಿ ಚಿಕ್ಕವಳು, ಆಕರ್ಷಕಳು ಮತ್ತು ಸುಂದರಿಯಾಗಿದ್ದಳು. ಅವಳು ಸನ್ಯಾಸಿಗೆ ಪೂರ್ಣ ಭಕ್ತಿಯಿಂದ ಸೇವೆ ಸಲ್ಲಿಸಿದಳು. ಅವನಿಗೆ ಆಹಾರವನ್ನು ಅರ್ಪಿಸಿದಳು, ಅವನ ಅಗತ್ಯಗಳನ್ನು ಪೂರೈಸಿದಳು ಮತ್ತು ಅವನು ವಿಶ್ರಾಂತಿ ಪಡೆಯುವಾಗ ಅವನಿಗೆ ಗಾಳಿಯನ್ನು ಬೀಸಿದಳು. ಮೊದಲಿಗೆ ಸನ್ಯಾಸಿ ಯಾವುದೇ ಪ್ರಭಾವಿತನಾಗಿರಲಿಲ್ಲ. ಆದರೆ ಕಾಲಾನಂತರದಲ್ಲಿ ಅವಳ ಉಪಸ್ಥಿತಿಯು ಅವನ ಮನಸ್ಸನ್ನು ತೊಂದರೆಗೊಳಿಸಲಾರಂಭಿಸಿತು. ಅವನು ಹಿಂದೆಂದೂ ಅನುಭವಿಸದ ಆಲೋಚನೆಗಳು ಮೇಲೇರಲು ಪ್ರಾರಂಭಿಸಿದವು. ಅವಳ ಸೌಮ್ಯ ಸ್ಪರ್ಶ, ಅವಳ ನಗು, ಅವಳ ಕಾಳಜಿ ಇವೆಲ್ಲವೂ ಅವನು ಎಂದಿಗೂ ಎದುರಿಸದ ಭಾವನೆಗಳನ್ನು ಹೊತ್ತಿಸಲು ಪ್ರಾರಂಭಿಸಿದವು. ಅವನ ವರ್ಷಗಳ ಸ್ವಯಂ ಶಿಸ್ತು ಬಯಕೆಯ ಭಾರದಿಂದ ಕುಸಿಯಲು ಪ್ರಾರಂಭಿಸಿತು. ಒಂದು ದಿನ ಸನ್ಯಾಸಿ, ನಿನಗೆ ಮದುವೆ ಆಗಿದೆಯೇ ಎಂದು ಆ ಸೇವಕಿಯ ಬಳಿ ಕೇಳಿದನು. ಅವಳು ನಯವಾಗಿ ಉತ್ತರಿಸಿದಳು, ಪೂಜ್ಯರೇ, ನಾನು ಮದುವೆಯಾಗಿಲ್ಲ ಎಂದು. ಉತ್ತೇಜಿತನಾದ ಅವನು, ನೀನು ನನ್ನನ್ನು ಅರಮನೆಯ ಹೊರಗೆ ಭೇಟಿಯಾಗುತ್ತೀಯಾ ಎಂದು ಕೇಳಿದನು. ಅವಳು ಮುಗುಳ್ನಗುತ್ತಾ, ಖಂಡಿತವಾಗಿಯೂ ಪೂಜ್ಯರೇ, ನನ್ನ ಮನೆ ಹತ್ತಿರದ ಹಳ್ಳಿಯಲ್ಲಿದೆ. ನೀವು ಅಲ್ಲಿ ಭೇಟಿ ನೀಡಿದರೆ ಅದು ನನ್ನ ಸೌಭಾಗ್ಯ ಎಂದಳು. ಆ ರಾತ್ರಿ ಆ ಸನ್ಯಾಸಿಗೆ ನಿದ್ದೆಯೇ ಬರಲಿಲ್ಲ. ಒಂದು ಕಾಲದಲ್ಲಿ ಶಾಂತವಾಗಿದ್ದ ಅವನ ಮನಸ್ಸು ಈಗ ಅವಳ ಬಗ್ಗೆ ಯೋಚಿಸುತ್ತಾ ಚಂಚಲವಾಗಿತ್ತು.
ಮರುದಿನ ಬೆಳಿಗ್ಗೆ ಅವನು ಅವಳ ಮನೆಗೆ ಧಾವಿಸಿದನು. ಅವಳು ಅವನನ್ನು ಪ್ರೀತಿಯಿಂದ ಸ್ವಾಗತಿಸಿದಳು, ಅವನಿಗೆ ಊಟ ನೀಡಿದಳು ಮತ್ತು ಪ್ರೀತಿಯಿಂದ ಉಪಚರಿಸಿದಳು. ಅವನು ಪ್ರತಿದಿನ ಅವಳನ್ನು ಭೇಟಿ ಮಾಡಲು ಪ್ರಾರಂಭಿಸಿದನು. ಅವಳ ಮನೆಯಲ್ಲಿ ಗಂಟೆಗಟ್ಟಲೆ ಕಳೆಯುತ್ತಿದ್ದನು. ಗ್ರಾಮಸ್ಥರು ಪಿಸುಗುಟ್ಟಲು ಪ್ರಾರಂಭಿಸಿದರು. ಸನ್ಯಾಸಿಯ ನಡವಳಿಕೆಯ ಬಗ್ಗೆ ಅವರು ಗೊಂದಲಕ್ಕೊಳಗಾಗಿದ್ದರು ಮತ್ತು ಕಳವಳಗೊಂಡರು. ಅವರು ರಾಜನಿಗೆ ವರದಿ ಮಾಡಿದರು. ಮಹಾರಾಜ, ನಿಮ್ಮ ಅತಿಥಿ ಸನ್ಯಾಸಿ ಪ್ರತಿದಿನ ಸೇವಕಿಯ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಇದು ನಮ್ಮ ಜನರಿಗೆ ಏನು ಸಂದೇಶವನ್ನು ಕಳುಹಿಸುತ್ತದೆ ಎಂದು ಪ್ರಶ್ನಿಸಿದರು. ರಾಜನು ಈ ವಿಷಯವನ್ನು ಪರಿಶೀಲಿಸುವುದಾಗಿ ಭರವಸೆ ನೀಡಿದನು. ಏತನ್ಮಧ್ಯೆ ಸನ್ಯಾಸಿ ಅವಳಿಗೆ ಮದುವೆಯ ಪ್ರಸ್ತಾಪವನ್ನು ಮಾಡಲು ನಿರ್ಧರಿಸಿದ್ದನು. ಆದರೆ ಮರುದಿನವೇ ಹಳ್ಳಿಯ ಹಬ್ಬವಾಗಿತ್ತು. ಆ ದಿನ ದಾನಗಳನ್ನು ನೀಡಿದಾಗ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿತ್ತು. ಆ ದಿನ ಬೆಳಿಗ್ಗೆ ಸನ್ಯಾಸಿ ಸೇವಕಿಯ ಮನೆಗೆ ತಲುಪಿದಾಗ ಸೇವಕಿ ಕೇಳಿದಳು, ಪೂಜ್ಯರೇ, ಬಡವರಿಗೆ ದಾನ ಮಾಡಲು ನೀವು ನನಗೆ ಕೆಲವು ನಾಣ್ಯಗಳನ್ನು ನೀಡಬಹುದೇ ಎಂದು. ಸನ್ಯಾಸಿ ಉತ್ತರಿಸಿದ, ನನ್ನ ಬಳಿ ಏನೂ ಇಲ್ಲ, ಆದರೆ ನಾನು ರಾಜನನ್ನು ಕೇಳುತ್ತೇನೆ ಎಂದನು. ಅರಮನೆಯನ್ನು ಸಮೀಪಿಸುತ್ತಿದ್ದಂತೆ ಅವನಿಗೆ ರಾಜನ ಹಳೆಯ ವಾಗ್ದಾನ ನೆನಪಾಯಿತು. ಅವನು ಯೋಚಿಸಿದನು, ಇಂದು ನಾನು ಆ ವಾಗ್ದಾನವನ್ನು ಬಳಸುತ್ತೇನೆ. ಆದರೆ ಅವನು 4 ನಾಣ್ಯಗಳನ್ನು ಕೇಳಲು ಹೊರಟಾಗ ದುರಾಸೆ ಅವನೊಳಗೆ ನುಸುಳಿತು. ಕೇವಲ 4 ನಾಣ್ಯಗಳನ್ನು ಏಕೆ ಕೇಳಬೇಕು ಎಂದು ಅವನು ಯೋಚಿಸಿದನು. ಇಡೀ ರಾಜ್ಯವನ್ನು ಏಕೆ ಕೇಳಬಾರದು? ನಾನು ಈ ರಾಜ್ಯದ ರಾಜನಾದರೆ ಆ ಸೇವಕಿಯನ್ನು ನಾನು ನನ್ನ ರಾಣಿಯನ್ನಾಗಿ ಮಾಡಬಹುದು ಎಂದು ಅವನು ಯೋಚಿಸಿದನು. ಕಾಮ ಮತ್ತು ದುರಾಸೆಯಿಂದ ಕುರುಡನಾಗಿ ಅವನು ರಾಜನ ಬಳಿ ಹೋದನು. ಮಹಾರಾಜ, ನನಗೆ ನಿಮ್ಮ ಇಡೀ ರಾಜ್ಯ ಬೇಕು ಎಂದು ಹೇಳಿದನು. ರಾಜನು ದಿಗ್ಭ್ರಮೆಗೊಂಡನು. ಕೋಪಗೊಂಡ ರಾಜನು, ನೀವು ಸನ್ಯಾಸಿ, ನೀವು ನಿಮ್ಮ ಘನತೆಯನ್ನು ಕಳೆದುಕೊಂಡಿದ್ದೀರಿ ಮತ್ತು ಈಗ ನೀವು ನನ್ನ ರಾಜ್ಯವನ್ನು ಕೇಳುತ್ತಿದ್ದೀರಾ? ಕಾವಲುಗಾರರೇ, ಅವನನ್ನು ಬಂಧಿಸಿ ಎಂದು ಕೂಗಿದನು. ಹೀಗೆ ಸನ್ಯಾಸಿಯನ್ನು ಜೈಲಿಗೆ ಹಾಕಲಾಯಿತು. ಅವನು ತನ್ನ ವರ್ಷಗಳ ತಪಸ್ಸು, ಶಾಂತಿ, ಗೌರವ ಮತ್ತು ಸ್ವಾತಂತ್ರ್ಯವನ್ನು ಕಳೆದುಕೊಂಡನು. ಎಲ್ಲವೂ ಅವನು ಒಂದೇ ಒಂದು ಆಸೆಯನ್ನು ನಿಯಂತ್ರಿಸಲು ವಿಫಲವಾದ ಕಾರಣ. ಇಂದಿಗೂ ಸಹ ಕಾಮವು ಅನೇಕರ ನಾಶ ಮಾಡಿದೆ. ವಿದ್ಯಾರ್ಥಿಗಳು, ಯುವಕರು ಅಥವಾ ವಯಸ್ಕರು ಅನೇಕರು ಸಾಮಾಜಿಕ ಮಾಧ್ಯಮ, ಇಂಟರ್ನೆಟ್ ಮತ್ತು ಒಂಟಿತನದ ಮೂಲಕ ಅದರ ಬಲೆಗೆ ಬೀಳುತ್ತಾರೆ. ಕಾಮವು ಮೌನ ಮತ್ತು ಏಕಾಂತತೆಯಲ್ಲಿ ಬೆಳೆಯುತ್ತದೆ, ಆದರೆ ಒಳ್ಳೆಯ ಜನರ ಸಹವಾಸದಲ್ಲಿ ಮಸುಕಾಗುತ್ತದೆ. ಆದ್ದರಿಂದ ಅಂತಹ ಆಲೋಚನೆಗಳು ಬಂದಾಗ ಒಂಟಿಯಾಗಿ ಕುಳಿತುಕೊಳ್ಳಬೇಡಿ. ಯಾರೊಂದಿಗಾದರೂ ಮಾತನಾಡಿ, ಕುಟುಂಬದೊಂದಿಗೆ ಕುಳಿತುಕೊಳ್ಳಿ. ನಿಮ್ಮ ಶಕ್ತಿಯನ್ನು ಸಕಾರಾತ್ಮಕವಾದದ್ದರಲ್ಲಿ ತೊಡಗಿಸಿಕೊಳ್ಳಿ. ಸಂತರು, ವಿಜ್ಞಾನಿಗಳು ಮತ್ತು ಯಶಸ್ವಿ ನಾಯಕರು ಎಲ್ಲರೂ ತಮ್ಮ ಆಸೆಗಳನ್ನು ನಿಯಂತ್ರಿಸಿದ್ದರಿಂದ ಅವರು ಉನ್ನತ ಸ್ಥಾನವನ್ನು ತಲುಪಿದರು. ಯಾವಾಗಲೂ ನೆನಪಿಡಿ, ನೀವು ಕಾಮವನ್ನು ನಿಯಂತ್ರಿಸದಿದ್ದರೆ ಅದು ನಿಮ್ಮನ್ನು ನಿಯಂತ್ರಿಸುತ್ತದೆ. ಆದರೆ ನೀವು ಅದನ್ನು ಮೀರಿ ಬೆಳೆದರೆ ನೀವು ಶಕ್ತಿ, ಗಮನ ಮತ್ತು ನಿಮ್ಮ ಹಣೆಬರಹವನ್ನು ರೂಪಿಸುವ ಸಾಮರ್ಥ್ಯವನ್ನು ಪಡೆಯುತ್ತೀರಿ.
ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.